ಸುಂದರಗೌಡ, ಆಮೇಲೆ ಹೂವಪ್ಪ, ಆಮೇಲೆ ಪುಷ್ಪರಾಜ, ಹಾಗೆ ಅದೇ ನಾನು ಹೇಳಿದೆ.
ಪ್ರಶಾಂತ್.
ಪ್ರಶಾಂತ್ ಮತ್ತೆ ಯೋಗೇಶ್, ಇಷ್ಟು ಜನ ಸೂಪರ್ವೈಸರ್ಗಳು ಚೇಂಜ್ ಆಗಿದ್ದಾರೆ. 5-5 ವರ್ಷಕ್ಕೆ ಒಂದೊಂದು ಸೂಪರ್ವೈಸರ್ ಚೇಂಜ್ ಮಾಡ್ತಾ ಇರ್ತಾರೆ. 2-3 ವರ್ಷಕ್ಕೂ ಚೇಂಜ್ ಮಾಡ್ತಾ ಇರ್ತಾರೆ. ಹಾಗೆ ಇಷ್ಟು ಜನ ಸೂಪರ್ವೈಸರ್ ಚೇಂಜ್ ಮಾಡ್ತಾರೆ. ಹಾಗೆ ರಾಜೇಶ್ವರ್ ಇದ್ರು, ರಾಜೇಶ್ವರ್.
ಈಗ ಸೌಜನ್ಯಳ ಘಟನೆ ಆಗುವಾಗ ಯಾರಿದ್ದಲ್ಲಿ ಸೂಪರ್ವೈಸರ್?
ಸೌಜನ್ಯಗಳ ಘಟನೆ ಆಗುವಾಗ ಅಲ್ಲಿ
2012.
ಯೋಗೇಶ್ ಶೆಟ್ಟರು ಇಲ್ಲ ಅಂತ ಕಾಣುತ್ತೆ. ಪ್ರಶಾಂತ್ ಇರ್ಬೋದು. ಪ್ರಶಾಂತ್ 3 ವರ್ಷಕ್ಕೆ ಬಂದವರು. ಅವರ ಮುಂಚೆ ಯೋಗೇಶ್ ಶೆಟ್ಟರು ಇದ್ರು. ಯೋಗೇಶ್ ಶೆಟ್ಟರು ಅವರು ಮಾರಿಗುಡಿ ಹತ್ರ ಮನೆ, ಮಾರಿಗುಡಿ ಇದೆ ನೋಡಿ, ದೇವಸ್ಥಾನದ ದ್ವಾರದ ಈಚೆ ಮಾರಿಗುಡಿ. ಯೋಗೇಶ್ ಶೆಟ್ಟರು ಇದ್ರು. ಯೋಗೇಶ್ ಶೆಟ್ಟರು ಸ್ವಲ್ಪ ಸಮಯ ಇದ್ರು, ಒಂದು 3 ವರ್ಷ 5 ವರ್ಷ, 3 ವರ್ಷ 4 ವರ್ಷ ಇದ್ರು. ಅದರ ನಂತರ ಪ್ರಶಾಂತ ಬಂದರು. ಪ್ರಶಾಂತ್ ಇದ್ದಾಗ ಅದು ಬಂದು ತಿಳ್ಕೊಂಡಿದ್ದೀನಿ.
ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಾಡು ಇದೆ ಅಲ್ಲ?
ಇಲ್ಲ, ರಾಜೇಶ್ ಇದ್ರು.
ಇರ್ಲಿ, ಅದು ಯಾರಾದ್ರೂ ಹುಡುಕುವಾಗ ಹೇಗೆ ತೆಗಿಲಿಕ್ಕೆ ಆಗ್ತದೆ?
ಇದ್ರು. 3 ವರ್ಷಕ್ಕೆ, 2 ವರ್ಷಕ್ಕೆ, 5 ವರ್ಷಕ್ಕೆ ಚೇಂಜ್ ಮಾಡ್ತಾ ಇರ್ತಾರೆ. ಅಷ್ಟು ಸೂಪರ್ವೈಸರ್. ನಾವು ಲೈಫ್ ಲಾಂಗ್ ಇರುವವರು, ಇವರು 3-3 ವರ್ಷಕ್ಕೆ ಚೇಂಜ್ ಮಾಡೋರು ನಾವು ಜ್ಞಾಪಕ
ನನ್ಗೆ ಆವಾಗಲೇ ಗೊತ್ತಿತ್ತು. ಸೌಜನ್ಯನ ಘಟನೆ ಆಗಿ ನಾನು ಮೂರನೇ ದಿವಸಕ್ಕೆ ಸ್ಟೇಷನ್ಗೆ ಕರೆಸಿದ್ರೆ ನಾನು ಹೋಗ್ತೇನಂತ.
ಆದ್ರೆ ಇನ್ನೊಂದು ನನಗೆ ಆಶ್ಚರ್ಯ ಅಂದ್ರೆ, ಸೌಜನ್ಯನ ಕೊಲೆ ಅಲ್ಲಿ ಆದದ್ದು ಇಲ್ಲಿ ಲೀಕ್ ಔಟ್ ಆಗಿದೆ. ಉಜಿರೆಯಲ್ಲಿ ಹೇಗೆ ಅಂತ ಗೊತ್ತಿಲ್ಲ. ಉಜಿರೆಯಲ್ಲಿ ಒಬ್ಬರು ಅಂತ ಹೇಳಿದ್ರು.
ಎಂತ ಅಂತ ಹೇಳಿ?
ಈ ಕೊಲೆ ಪ್ರಕರಣ. ಆದ್ರೆ ಪಾಪ ಊರಿನವರು ಅವರನ್ನು ಎಲ್ಲಿ ರೀತಿ ಗೊತ್ತಿಲ್ಲ. ಆದ್ರೆ ಅವರ ಬಾಯಲ್ಲಿ ಆ ವಿಷಯವನ್ನು ಕೇಳಿದೆ.
ಎಂತ ಅಂತ ಹೇಳಿ?
ಇದು ಕೊಂದದ್ದು ಯಾರು ಅಂತ ಹೇಳಿ.
ಏನು?
ಇದು ನದಿಯಲ್ಲಿ ಎಲ್ಲ ಏನೋ ಚಿಕ್ಕದೆಲ್ಲ ಸಿಕ್ಕಿದ್ರೆ ತಗೊಂಡೋಗಿ ಕೊಟ್ಟು ನಾವು ಚಾ ಖರ್ಚಿಗೆ ಆಗ್ತಿತ್ತು, 1500 ಸಿಕ್ತಿತ್ತು. ಆ ನದಿಯಲ್ಲಿ ಸಿಕ್ಕಿದ ಚಿನ್ನ ಕೊಟ್ಟರೆ. ಆ ಟೈಮಲ್ಲಿ ನೇತ್ರ ಟೈಲರ್ಸು ದಿವಾಕರ್ ಅಂತ ಇದ್ದಾರೆ, ಅವರು ನನಗೆ ಹೇಳಿದ್ರು, ನಿಮ್ಮ ಸೌಜನ್ಯ ಒಂದು ಹೇಳ್ತಿದ್ರು, ಗೊತ್ತಾಯ್ತಾ ಯಾರಂತ ಅಂತ ಹೇಳಿದ್ರು. ಇಲ್ಲ ಅಂತ, ನನಗೆಲ್ಲ ಗೊತ್ತುಂಟು, ಗೊತ್ತಾಗ್ತದೆ, ಸ್ವಲ್ಪ ದಿನದಲ್ಲಿ ನಿಮಗೆ ಗೊತ್ತಾಗ್ತದೆ, ಹೊರಗೆ ಬರ್ತದೆ ನೋಡಿ. ಯಾರು ಅಂತ ಹೇಳಿದ್ರೆ ಅವರೇ ಸಣ್ಣ ಮಗನಂತ ಅವರೇ ಹೇಳ್ತಾರೆ ಅಂತ ಹೇಳಿದ್ದಾರೆ.
ಸಣ್ಣ ದನಿಗಳ ಮಗ
ಅಂತ ಅವರು ಹೇಳಿದ್ರು. ಅವರಿಗೆ ರವಿ ಪೂಜಾರಿ ಏನಾದ್ರು
ಸಣ್ಣ ದನಿ ಅಂತ ಹೇಳಿದ್ರೆ ಹರ್ಷೇಂದ್ರ ಹೆಗ್ಡೆ.
ಹಾ, ಅವರೇ ಅವರೇ. ಹರ್ಷೇಂದ್ರ ಹೆಗ್ಡೆನೆ ಸಣ್ಣ ದನಿ ದನಿ ಅಂತ ಹೇಳೋದು. ಹರ್ಷನ್ ಅಂತ ಹೇಳ್ತಾರೆ, ಸಣ್ಣ ದನಿಗಳು ಅಂತ ಹೇಳ್ತಾರೆ. ಅವರ ಮಗ ಅಂತ ಹೇಳಿ ಹೇಳಿದ್ರು.
ದೊಡ್ಡ ದನಿ ಅಂತ ಹೇಳಿದ್ರೆ ವೀರೇಂದ್ರ ಹೆಗ್ಡೆ.
ಅವರು ಕಾವಂದರು.